ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದ್ದು, ಇಂದು ಅಂತಿಮದ ಹಿನ್ನೆಲೆ ಇಂದು ಹೊಸದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ವಿವಿಪ್ಯಾಟ್ಗಳನ್ನು ಸರ್ಕಾರಿ ಜೂನಿಯರ್ ಕಾಲೇಜಿನ ಸ್ಟ್ರಾಂಗ್ ರೂಮ್ನಲ್ಲಿ ಇರಿಸಲಾಗಿತ್ತು. ಹಾಗಾಗಿ ಇಂದು ಈ ಸ್ಟ್ರಾಂಗ್ ರೂಮ್ನಿಂದ ಬೆಳಿಗ್ಗೆ ಹತ್ತು ಗಂಟೆ ಸರಿ ಸುಮಾರಿಗೆ ಚುನಾವಣಾಧಿಕಾರಿ ಜೊತೆಗೆ ಪೊಲೀಸರು, ಅಧಿಕಾರಿಗಳು ಹಾಗೆ ಅಭ್ಯರ್ಥಿಗಳ ಏಜೆಂಟರ್ಗಳ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದ ನಂತರ ಈಗಾಗಲೇ ನಿಯೋಜನೆಗೊಂಡಂತಹ ಬೂತ್ಗಳಿಗೆ ವಿವಿಪ್ಯಾಟ್ಗಳು ಮತ್ತು ಮತಗಟ್ಟೆಗಳಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಗಳನ್ನ ಸರ್ಕಾರಿ ಬಸ್ಗಳಲ್ಲಿ ಬಿಗಿ ಬಂದೋಬಸ್ತ್ ಮಧ್ಯೆ ಹೊರಟಿದ್ದಾರೆ.
ಬಲಭಾಗದಲ್ಲಿ ಚಾರ ಚೇರ್ ಹಾಕಿದ್ರೆ ಚೇರ ಕುತ್ಕೋಬೇಕು.
ಅಲ್ಲೇ ಇರ್ಲ ಅದು. ಹಾವಲ್ಲ ತಗೊಳ್ರಿ, ಅದು ಯಾಕೆ ಕುಡ್ದಾಗ್ತಿರಂತೆ?
ನೋಡಿ, ಎರಡು ಸೆಟ್ ಕೀ ಇತ್ತು. ಒಂದು ತಹಸೀಲ್ದಾರ್ ಕಡೆ, ಒಂದು ನನ್ನ ಕಡೆ ಕೊಡ್ತಾ ಇದ್ವಿ.
ಒಂದು ನಾನು ಕೊಟ್ಟೆ ಫಸ್ಟು, ಈಗ
ಒಂದೇ ಬೀಗಕ್ಕೆ ಎರಡ ಎರಡನ್ನು ಹಾಕಿದ್ರೆ ಮಾತ್ರ ಅದು ಓಪನ್ ಆಗೋದು.
ಏನೇನು ಕೀ ರಾಘವ?
ಕಸ್ಟೋಡಿಯನ್ ಕೀ ಮತ್ತೆ ಮಾಸ್ಟರ್ ಕೀ ಅಂತ.
ಹಾಕು, ಫೀಸ್ ಹಾಕು.
ಹಾಕ್ತೀನಿ ಸರ್, ಅದನ್ನ ತೆಗೆದ್ಬಿಟ್ಟು ಅಲ್ಲೇ ಆ ಕಡೆ ರೂಮ್ ಆಯ್ತು, ಆ ಕಡೆ.
ಪಿ ಪಿ ನಂಬರ್ ಇಲ್ಲ ಅಂದ್ರೆ ನೀವು ರಿಸರ್ವ್ ಅಂತ ಅರ್ಥ ಮಾಡ್ಕೋಬೇಕು.
ಫಾರಂ ಟು ಆದ್ಮೇಲೆ ಈ ಒಂದೊಂದೇ ಸೆಕ್ಟರ್ ವೈಸು ಪಟ್ಟಿ, ನಿಮ್ ಪಟ್ಟಿ ಇದೆಯಲ್ಲ, ಸೆಕ್ಟರ್ ವೈಸ್ ಪಟ್ಟಿ ಇದೆಯಲ್ಲ, ಅದ್ರ ಪ್ರಕಾರ ಅಷ್ಟು ಒಂದು ಸಾರಿ ಮುಂದಿಟ್ಕೊಂಡು ಚೆಕ್ ಮಾಡಿ ಅಷ್ಟೂ ಜನ ಗ್ರಾಮ ಸಹಾಯಕರು, ಒಂದು ಒಬ್ರು ವಿ ವಿ ಪ್ಯಾಟ್ ಹಿಡ್ಕೊಳಕ್ಕೆ, ಇನ್ನೊಬ್ರು ವಿ ವಿ ಹಿಡ್ಕೊಳಕ್ಕೆ,
ಯಾಕಂದ್ರೆ ಅದು
ಜಿಲ್ಲೆಯ ಬೇರೆ ಬೇರೆ ತಾಲೂಕಿನಿಂದ ಬರುವಂತಹ
ಕುತ್ಕೊಂಡು ಒಂದು ಸಾರಿ ಒಂದು ಟೀಮ್ ತಲುಪಿಸಿ ಒಂದು ರೂಮ್ ಮುಗಿಸ್ಕೊಂಡು ಬಂದಾದ್ಮೇಲೆ ಇನ್ನೊಂದು ರೂಮ್.
ನೌಕರ ಬಾಂಧವರಿಗೂ ಹಾಗೂ ನಮ್ಮ ತಾಲೂಕಿನ ನೌಕರ ಬಾಂಧವರಿಗೆ.
ಮತದಾನ ನಡೆಯುವ ಹಿನ್ನೆಲೆಯಲ್ಲಿ ಮುನ್ನಾ ದಿನ ಇಂದು ಬೆಳಗ್ಗೆ ಒಂಬತ್ತು ಒಂಬತ್ತುವರೆ ಗಂಟೆಗೆ ನಾವು ಸ್ಟ್ರಾಂಗ್ ರೂಮನ್ನು ತೆಗೆದು ಮತಗಟ್ಟೆ ಅಧಿಕಾರಿಗಳಿಗೆ ಇ ವಿ ಎಂ ಯಂತ್ರಗಳನ್ನು ಕೊಡುವ ಸಲುವಾಗಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಈ ಸಮಯದಲ್ಲಿ ಸ್ಟ್ರಾಂಗ್ ರೂಮ್ ತೆರೆ ತೆರೆಯುವ ಸಮಯದಲ್ಲಿ ನಮ್ಮ ಒನ್ not one Hosadurga ಕ್ಷೇತ್ರದಿಂದ ಸ್ಪರ್ಧಿಸಿರುವ ಎಲ್ಲ ರಾಜಕೀಯ ಪಕ್ಷಗಳ ಮತ್ತು ಮುಖಂಡರು, ಉಮೇದುವಾರರು ಹಾಗೂ ಅವರ ಏಜೆಂಟರು ಕೂಡ ಹಾಜರಿದ್ದು ನಮಗೆ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಈಗ ಸ್ಟ್ಯಾಟ್ಯುಟರಿ ಕವರ್ಸ್ ಮತ್ತು ನಾನ್ ಸ್ಟ್ಯಾಟ್ಯುಟರಿ ಕವರ್ಸ್ ಏನಿದೆ ಅದನ್ನು ಪಡ್ಕೊಂಡು ಅದೆಲ್ಲ ಸರಿ ಇದೆ ಅಂತ ಆದಮೇಲೆ ಕೊನೆ ಇದಾಗಿ ನಮ್ಮ ಮತ ಯಂತ್ರಗಳನ್ನು ಪಡ್ಕೊಂಡು ಯಾವ ಕ್ಷೇತ್ರಗಳಿಗೆ ಅಂತೇಳಿ, ಯಾವ ಮತಗಟ್ಟೆಗಳಿಗೆ ಅಂತೇಳಿ, ಯಾವ ಟೀಮ್ ಹೋಗ್ಬೇಕಂತೇಳಿ ಈಗ ನಾವು ಗೋಡೆ ಮೇಲೆ ಅಂಟಿಸಿದ್ದೀವಿ. ಆ ಟೀಮ್ ರೆಡಿಯಾಗಿದೆ. ಕವರ್ಸ್ಗಳನ್ನೆಲ್ಲ ಪಡ್ಕೊಂಡ್ಮೇಲೆ ಮತಯಂತ್ರಗಳನ್ನು ತೆಗೆದುಕೊಂಡು ಅವರಿಗೆ ನಿಗದಿಪಡಿಸಿದ ರೂಟ್ನಲ್ಲಿ ಮತಗಟ್ಟೆಗಳಿಗೆ ಮತಗಟ್ಟೆ ಅಧಿಕಾರಿಗಳು ತೆರಳ್ತಾರೆ. ಇದು ಇವತ್ತಿನ ವಿಷಯ. ಅವರು ಅಲ್ಲಿ ಮುಟ್ಟಿದ ಮೇಲೆ ನಮಗೆ ಒಂದು ಓಕೆ ರಿಪೋರ್ಟ್ ಕಳಿಸ್ತಾರೆ. ತದನಂತರ ನಮ್ಮ ಸೆಕ್ಟರ್ ಆಫೀಸರ್ಗಳು ಅಲ್ಲಿ ಹೋಗಿ ಮತಗಟ್ಟೆಗಳಲ್ಲಿ ಅವರು ತಲುಪಿರುವ ಬಗ್ಗೆ ಕೂಡ ನಮಗೆ ರಿಪೋರ್ಟ್ ಕಳಿಸ್ತಾರೆ. ಅದನ್ನು ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕಳಿಸ್ತೀವಿ. ತದನಂತರ ಇದಿಷ್ಟು ಇವತ್ತು ನಡೆಯಬೇಕಾದಂಥ ಪ್ರಕ್ರಿಯೆ. ಇಷ್ಟು ಇವತ್ತು ಸಾಂಗವಾಗಿ ನಡೆದ್ರೆ ನಾಳೆ ಬೆಳಗ್ಗೆ ಐದೂವರೆ ಗಂಟೆಗೆ ಮಾಕ್ ಪೋಲ್ ಇದೆ. ಐದೂವರೆ ಗಂಟೆಗೆ ತಮ್ಮ ಎಲ್ಲ ಏಜೆಂಟ್ರುಗಳು, ಮತಗಟ್ಟೆ ಏಜೆಂಟ್ರುಗಳು ಆಯಾ ಮತಗಟ್ಟೆಗಳಲ್ಲಿ ಹಾಜರಿರ್ಬೇಕಂತೇಳಿ ಇಲ್ಲಿ ಇರುವ ನಮ್ಮ ಉಮೇದುವಾರರು ಮತ್ತು ಅವರ ಏಜೆಂಟ್ರುಗಳಿಗೆ ನನ್ನ ಮನವಿ ಇದೆ. ಯಾಕಂದರೆ ನೀವು ನಿಮ್ಮ ಏಜೆಂಟ್ರುಗಳನ್ನು ಅಲ್ಲಿ ಕಳಿಸಿದರೆ ಪಾರದರ್ಶಕತೆ ಅನ್ನೋದಕ್ಕೆ ಒಂದು ಅರ್ಥ ಬರ್ತದೆ. ಐದೂವರೆ ಆದಮೇಲೆ ಮಾಕ್ ಪೋಲ್ ಶುರು ಮಾಡ್ತಾರೆ. ಏಳು ಗಂಟೆ ಒಳಗಡೆ ಮತದಾನಕ್ಕೆ ರೆಡಿ ಆಗಬೇಕಾಗಿರೋದ್ರಿಂದ ಒಂದು ಕಾಲು ಗಂಟೆ ಮುಂಚೆನೇ ಎಲ್ಲ ಯಂತ್ರಗಳನ್ನು ಸಿದ್ಧಪಡಿಸಿಡಬೇಕಾಗ್ತದೆ. ದಯಮಾಡಿ ಐದೂವರೆ ಅಥವಾ ಐದು ಮುಕ್ಕಾಲು ಮ್ಯಾಕ್ಸಿಮಮ್ ಒಳಗಡೆ ತಮ್ಮ ಏಜೆಂಟ್ರನ್ನು ಮತಗಟ್ಟೆಗಳಿಗೆ ತಾವು ಕಳಿಸ್ಕೊಡ್ಬೇಕು ಮತ್ತು ಈ ಚುನಾವಣೆ ಪಾರದರ್ಶಕವಾಗಿ ನಡೆಯುವಂತೆ ಸಹಕಾರ ನೀಡಬೇಕಂತೇಳಿ ನಮ್ಮ ಅಭ್ಯರ್ಥಿಗಳು ಮತ್ತು ಅವರ ಏಜೆಂಟ್ಗಳನ್ನು ನಾನು ವಿನಯವಾಗಿ ಪ್ರಾರ್ಥಿಸುತ್ತೇನೆ.
ಮತದಾನ ಸಿಬ್ಬಂದಿಯವರಿಗೆ.
ಒಟ್ಟಾರೆ ನಾಳೆ ಬೆಳಿಗ್ಗೆ ಐದು ಮೂವತ್ತಕ್ಕೆ ಅಣುಕು ಮತದಾನ ಮಾಡಲಾಗ್ತದೆ. ನಂತರ ಏಳು ಗಂಟೆಯಿಂದ ಸಂಪೂರ್ಣ ಮತದಾನ ಪ್ರಕ್ರಿಯೆ ಶುರುವಾಗ್ತದೆ. ಸಂಜೆ ಆರು ಗಂಟೆಗೆ ಮುಕ್ತಾಯಗೊಂಡ ನಂತರ ಮತ್ತೆ ಈ ವಿವಿಪ್ಯಾಟ್ಗಳನ್ನು ಇದೇ ಹೊಸದುರ್ಗದ ಸೆಂಟ್ರಿಗೆ ಬಂದು ತಲುಪಿದ ನಂತರ Chitradurga ದ ಮತ ಎಣಿಕೆ ಕೇಂದ್ರಕ್ಕೆ ಈ ವಿವಿಪ್ಯಾಟ್ಗಳನ್ನು ಚುನಾವಣಾ ಅಧಿಕಾರಿಗಳ ನೇತೃತ್ವದ ತಂಡ ರವಾನಿಸಲಾಗ್ತದೆ.